ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಹೇಳಿ ಕೇಳಿ ನಿಮ್ಮೊಂದಿಗೆ ನಾವು ವಿಶೇಷ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಇಂದು ಬೆಳಗಿನ ಜಾವ ಎರಡು ಗಂಟೆ ಸುಮಾರಿಗೆ ಚಿತ್ರದುರ್ಗದ ಹಿರಿಯೂರಿನ ಗೊರ್ಲತ್ತು ಕ್ರಾಸ್ ಬಳಿ ಭೀಕರ ಅಪಘಾತ ನಡೆದಿದೆ. ಬಸ್ ಹಾಗೂ ಲಾರಿ ಡಿಕ್ಕಿಯಾಗಿ ಬಸ್ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಬಸ್ನಲ್ಲಿದ್ದ ಮೂವತ್ತೆರಡು ಜನರಲ್ಲಿ ಐದರಿಂದ ಹತ್ತು ಮಂದಿ ಸಜೀವ ದಹನವಾಗಿದ್ದಾರೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಬೆಳಗಿನ ಜಾವ ಎರಡು ಗಂಟೆಗೆ ನಡೆದಿರುವಂತಹ ಭೀಕರ ದುರ್ಘಟನೆ ಇದು. ಚಲಿಸ್ತಾ ಇದ್ದ ಬಸ್ಸಿಗೆ ವೇಗವಾಗಿ ಲಾರಿ ಬಂದು ಡಿಕ್ಕಿ ಹೊಡೆದಿದೆ. ಚಿತ್ರದುರ್ಗದ ಹಿರಿಯೂರಿನ ಬಳಿ ನಡೆದಿರುವಂತಹ ಘಟನೆ ಇದು. ಸೀಬರ್ಡ್ ಟ್ರಾವೆಲ್ಸ್ ನ ಬಸ್ಸು ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದೆ. ಚಾಲಕನು ಸೇರಿದಂತೆ ಬಸ್ನಲ್ಲಿ ಮೂವತ್ತೆರಡು ಜನ ಪ್ರಯಾಣಿಕರಿದ್ರು. ಅವರಲ್ಲಿ ಐದರಿಂದ ಹತ್ತು ಜನ ಸತ್ತಿರುವ ಬಗ್ಗೆ ವರದಿಯಾಗಿದೆ. ಬೆಂಗಳೂರಿನಿಂದ ಗೋಕರ್ಣಕ್ಕೆ ಹೊರಟಿರುವಂತಹ ಖಾಸಗಿ ಬಸ್ ಇದಾಗಿತ್ತು. ನಿನ್ನೆ ರಾತ್ರಿ ಒಂಬತ್ತು ಗಂಟೆಗೆ ಆನಂದರಾವ್ ಸರ್ಕಲ್ ನಿಂದ ಹೊರಟಿರುವಂತಹ ಸೀಬರ್ಡ್ ಬಸ್, ಈ ಬಸ್ನಲ್ಲಿ ಮೂವತ್ತೆರಡು ಜನ ಪ್ರಯಾಣಿಕರಿದ್ರು. ಅವರಲ್ಲಿದ್ದ ಐದರಿಂದ ಹತ್ತು ಜನ ಸತ್ತಿರುವ ಬಗ್ಗೆ ವರದಿ ಆಗ್ತಾ ಇದೆ. ಚಿತ್ರದುರ್ಗದ ಹಿರಿಯೂರಿನ ಬಳಿ ನಡೆದಿರುವಂತಹ ಘಟನೆ ಇದು. ಸೀಬರ್ಡ್ ಟ್ರಾವೆಲ್ಸ್ ನ ಬಸ್ಸು ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದೆ. ಚಾಲಕನು ಸೇರ್ಕೊಂಡಂತೆ ಬಸ್ನಲ್ಲಿ ಮೂವತ್ತೆರಡು ಜನ ಪ್ರಯಾಣಿಕರು ಇದ್ರು. ಅವರಲ್ಲಿ ಐದರಿಂದ ಹತ್ತು ಜನ ಸತ್ತಿರುವ ಬಗ್ಗೆ ಇದೀಗ ಮಾಹಿತಿ ತಿಳಿದು ಬರ್ತಾ ಇದೆ. ನಿನ್ನೆ ರಾತ್ರಿ ಒಂಬತ್ತು ಗಂಟೆಗೆ ಆನಂದರಾವ್ ಸರ್ಕಲ್ ನಿಂದ ಹೊರಟಿರುವಂತಹ ಬಸ್ ಇದಾಗಿತ್ತು. ಈಗ ಈ ಘಟನೆ ಬಗ್ಗೆ ನಮ್ ಜೊತೆ ಮಾತನಾಡೋದಕ್ಕೆ ವರದಿಗಾರರಾದ ನವಜಿತ್ ರೆಡ್ಡಿ ಅವರು ನಮ್ ಜೊತೆಗಿದ್ದಾರೆ. ಅವರ ಬಳಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಮಸ್ಕಾರ ನವಜಿತ್ ಅವರೇ, ಚಿತ್ರದುರ್ಗದ ಬಸ್ ಅಪಘಾತದ ಬಗ್ಗೆ ಈಗ ನಿಮ್ ಹತ್ರ ಹೆಚ್ಚಿನ ಮಾಹಿತಿ ಏನಿದೆ?
ಹೌದು ಅಕ್ಷತಾ, ಈಗಾಗ್ಲೇ ನಾವು ನೋಡೋದಾದ್ರೆ ಆಂಧ್ರ ಪ್ರದೇಶ್ ಕರ್ನೂಲ್ ಕರ್ನೂಲ್ ಘಟನೆ ಮಾಸುವ ಮುನ್ನವೇ ಮತ್ತೊಂದು ದಾರುಣ ಘಟನೆ ಅಂತಾನೆ ಹೇಳ್ಬೋದು. ಈಗಾಗ್ಲೇ ಏನು ಕ್ರಿಸ್ಮಸ್ ಮತ್ತೆ ಹೊಸ ವರ್ಷಕ್ಕೆ ತಯಾರಿನ ನಡ್ಸ್ಕೊಳ್ತಿರುವ ಮಧ್ಯೆನೆ ಮತ್ತೊಂದು ಆಘಾತಕಾರಿ ಘಟನೆ ಅಂತ ಹೇಳ್ಬೋದು. ಸುಮಾರು ಬೆಳಗ್ಗೆ ಬೆಳಗಿನ ಜಾವ ಎರಡು ಗಂಟೆಯ ಹೊತ್ತಿನಲ್ಲಿ ಜವರಾಯ ತನ್ನ ಅಟ್ಟಹಾಸವನ್ನೇ ಮೆರೆದಿದ್ದಾನೆ. ಏನು ಲಾರಿ ಮತ್ತೆ ಬಸ್ ಮಧ್ಯೆ ಭೀಕರ ಅಪಘಾತದಲ್ಲಿ ಸುಮಾರು ಹತ್ ಹನ್ನೊಂದಕ್ಕೂ ಹೆಚ್ಚು ಮಂದಿ ದಾರುಣ ಅಂತ್ಯನ ಕಂಡಿದ್ದಾರೆ. ಏನು ಲಾರಿ ಏನು ಚಿತ್ರದುರ್ಗದಿಂದ ಬೆಂಗಳೂರು ಕಡೆಗೆ ಬರ್ತಿದ್ದ ಲಾರಿ ಮತ್ತೆ ಬೆಂಗಳೂರಿನಿಂದ ಗೋಕರ್ಣ ಕಡೆಗೆ ಹೋಗ್ತಿದ್ದ ಬಸ್ ನಡುವೆ ಈ ಅಪಘಾತ ಸಂಭವಿಸಿದೆ. ಲಾರಿ ಬಂದು ಬಸ್ಗೆ ಹೊಡೆದಿರೋ ರಭಸಕ್ಕೆ ಬಸ್ನ ಡೀಸೆಲ್ ಟ್ಯಾಂಕ್ ಬ್ಲಾಸ್ಟ್ ಆಗಿ ಆ ಬೆಂಕಿ ಹೊತ್ತಿ ಉರಿದು ಹತ್ತು ಜನ ಮೃತಪಟ್ಟಿರುವ ಘಟನೆ ನಡೆದಿದೆ. ಅಕ್ಷತಾ ಅವರೇ, ಏನು ಈ ಈ ಬಸ್ ಇದು ಸೀಬರ್ಡ್ ಖಾಸಗಿ ಒಡೆತನದ ಸೀಬರ್ಡ್ ಬಸ್ ಅಂತಾನೆ ಹೇಳ್ಬೋದು. ಏನು ಈ ಬಸ್ ನಲ್ಲಿ ಸುಮಾರು ಮೂವತ್ತೆರಡು ಜನ ಪ್ರಯಾಣಿಸ್ತಿದ್ರು. ಇಪ್ಪತ್ತೊಂಬತ್ತು ಜನ ಪ್ರಯಾಣಿಕರು ಮತ್ತು ಮೂರು ಜನ ಸಿಬ್ಬಂದಿ ಪ್ರಯಾಣಿಸ್ತಿದ್ರು. ಏನು ಬಸ್ಸು ಅಪಘಾತಕ್ಕೀಡಾದ ತಕ್ಷಣವೇ ಬಸ್ನ ಮೂರು ಮೂರು ಜನ ಸಿಬ್ಬಂದಿ ಹೊರ ಬಂದಿದ್ದಾರೆ. ಮತ್ತೆ ಏನು ಕೆಲವರು ಬಸ್ನ ಗಾಜು ಹೊಡೆದು ಮತ್ತೆ ಆ ಬೇರೆ ಇದ್ರಲ್ಲಿ ಇದರಿಂದ ಒಂದ್ ಹದಿನೈದು ಜನ ಆಚೆ ಬಂದಿದ್ದಾರೆ. ಮತ್ತೆ ಹನ್ನೊಂದು ಜನ ಸಜೀವ ದಹನ ಆಗಿದ್ದಾರೆ. ಮತ್ತೆ ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗ್ಬೋದು ಅಂತಾನು ಮೂಲಗಳಿಂದ ತಿಳಿತಿದೆ.
ಹ್ಮ್ ಹ್ಮ್ ಹ್ಮ್
ಏನು ಇದರಲ್ಲಿ ಮತ್ತೊಂದು ಅದೃಷ್ಟಕರ ಸಂಗತಿ ಏನು ಅಂತ ಹೇಳಿದ್ರೆ, ಈ ಸೀಬರ್ಡ್ ಅಪಘಾತಕ್ಕೀಡಾದ ಬಸ್ ಪಕ್ಕದಲ್ಲೇ ಮತ್ತೊಂದು ಖಾಸಗಿ ಬಸ್ ಚಲಿಸ್ತಿತ್ತು.
ಹ್ಮ್
ಏನು ಟಿ ದಾಸರಹಳ್ಳಿಯಿಂದ ದಾಂಡೇಲಿಗೆ ಶಾಲಾ ಮಕ್ಕಳನ್ನ ಪ್ರವಾಸಕ್ಕೆ ಕರೆದೊಯ್ತಿದ್ದ ಬಸ್ಸು ಏನಿದೆ ಅದರಲ್ಲಿ ಸುಮಾರು ನಲ್ವತ್ತೆರಡು ಜನ ಶಾಲಾ ಮಕ್ಕಳು ಪ್ರಯಾಣಿಸ್ತಿದ್ರು. ಈ ಲಾರಿ ಬಂದು ಈ ಖಾಸಗಿ ಬಸ್ ಏನಿದೆ ಇದಕ್ಕೆ ಹೊಡೆದ ರಭಸಕ್ಕೆ ಈ ಸೀಬರ್ಡ್ ಬಸ್ಸು ಮತ್ತೊಂದು ಖಾಸಗಿ ಬಸ್ಗೆ ಹೊಡೆದಿರೋ ರಭಸಕ್ಕೆ ಈ ಖಾಸಗಿ ಬಸ್ಸು ಬೇಲಿ ದಾಟಿ ರಸ್ತೆ ಪಕ್ಕದ ಚರಂಡಿಗೆ ಹೋಗಿ ಬೀಳುತ್ತೆ. ಅದರಲ್ಲಿ ಇದ್ದ ನಲ್ವತ್ತೆರಡು ಜನ ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿರುತ್ತವೆ. ಮತ್ತೆ ಮತ್ತೆ ಇದನ್ನ ನಾವು ಮೇಲ್ನೋಟಕ್ಕೆ ನೋಡೋದಾದ್ರೆ ಇದು ಅದೃಷ್ಟದ ಸಂಗತಿ ಅಂತಾನೂ ಹೇಳ್ಬೋದು. ಯಾಕಂದ್ರೆ ಮತ್ತೆ ಈ ಬಸ್ಸಿನಿಂದ ಬೆಂಕಿ ಏನಾದ್ರು ಮತ್ತಿನ್ ಮತ್ತೊಂದು ಬಸ್ಸಿಗೆ ತಾಕಿದ್ರೆ ತುಂಬಾ ದೊಡ್ಡ ಅನಾಹುತನೇ ಆಗ್ತಿತ್ತು ಅಂತಾನೆ ಹೇಳ್ಬೋದು ನಾವು.
ಓಕೆ
ಬಟ್ ಇಲ್ಲಿ ಚಾಲಕನ ಸಮಯ ಪ್ರಜ್ಞೆ ತುಂಬಾ ಮೆಚ್ಚುವಂತದ್ದು. ಏನು ಶಾಲಾ ಮಕ್ಕಳ ಬಸ್ ಚಾಲಕ ಏನಿದ್ದ ಚಾಲಕ ಸಮಯ ಪ್ರಜ್ಞೆಯಿಂದ ನಲ್ವತ್ತೆರಡು ಜನ ಮಕ್ಕಳನ್ನ ರಕ್ಷಿಸಿ ಮತ್ತೆ ಈ ಈ ಬೆಂಕಿ ಹೊತ್ಕೊಂಡಿದ್ದ ಬಸ್ ನಲ್ಲಿ ಸುಮಾರು ಹತ್ತು ಜನ ಪ್ರಯಾಣಿಕರನ್ನ ಆ ಅಪಾಯದಿಂದ ಪಾರ್ ಮಾಡಿದ್ದಾರೆ ಅಂತಾನು ಮೂಲಗಳಿಂದ ತಿಳಿಸ್ತಾ ಇದ್ದಾರೆ. ಮತ್ತೆ ಅಲ್ಲಿ ನಾವು ಒಂದಷ್ಟು ಜನ ಸಾರ್ವಜನಿಕರ ಮಾಹಿತಿ ಪ್ರಕಾರ ಏನು ಹೊಡೆದಿದ್ದ ರಭಸಕ್ಕೆ ಕ್ಷಣಾರ್ಧದಲ್ಲಿ ಬೆಂಕಿ ಹೊತ್ಕೊಂಡು ಮತ್ತೆ ಏನೀಗ ಹತ್ತು ಜನ ಆ ಸಜೀವ ದಹನ ಆಗಿದಾರಲ್ಲ ಅವ್ರನ್ನ ಕಾಪಾಡ್ಲಿಕ್ಕೂ ಸಹ ಆಗ್ಲಿಲ್ಲ. ಮತ್ತೆ ಅಲ್ಲಿ ಕಿರ್ಚಾಟ ಅರ್ಚಾಟ ತುಂಬಾನೇ ನೋವಿತ್ತು ಅಂತಾನೂ ಸಹ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಮತ್ತೆ ನಮ್ಗೆ ಇದ್ರಲ್ಲಿ ಲಭ್ಯವಾಗಿರೋ ಮಾಹಿತಿ ಪ್ರಕಾರ ಹದ್ನಾಲ್ಕು ಜನ ಪುರುಷರು ಮತ್ತು ಹದಿನೈದು ಜನ ಮಹಿಳೆಯರು ಪ್ರಯಾಣಿಸ್ತಿದ್ರು ಈ ಬಸ್ನಲ್ಲಿ ಅಂತಾನೂ ಸಹ ನಮ್ಗೆ ಮಾಹಿತಿ ಸಿಕ್ಕಿದೆ.
okay ಓಕೆ ನವಜೀತ್ ಅವರೇ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಳಿಗಾಗಿ.
Thank you.
ಇತ್ತೀಚೆಗೆ ವಾಹನಗಳು ಬೆಂಕಿಗೆ ಭಸ್ಮವಾಗ್ತಾ ಇರುವ ಘಟನೆಗಳು ತುಂಬಾನೇ ಜಾಸ್ತಿ ಆಗ್ತಿರೋದು ವಿಪರ್ಯಾಸವೇ ಸರಿ. ಈ ಘಟನೆಯ ಬಗ್ಗೆ ಹೇಳೋದಾದ್ರೆ, ಸುಟ್ಟು ಹೋಗಿರೋ ಬಸ್ ಹಿಂದೆಯೇ ನಲವತ್ತು ವಿದ್ಯಾರ್ಥಿಗಳಿದ್ದ ಬಸ್ ಹೋಗ್ತಾ ಇತ್ತು. ಕೂದಲೆಳೆಯ ಅಂತರದಲ್ಲಿ ಆ ಬಸ್ ಅಪಘಾತದಿಂದ ತಪ್ಪಿಸ್ಕೊಂಡಿದೆ. ಸ್ವಲ್ಪ ಹೆಚ್ಚು ಕಡಿಮೆಯಾಗಿದ್ರೂ ಇನ್ನೂ ಭಾರೀ ಅನಾಹುತ ಆಗೋ ಅಪಾಯ ಇತ್ತು. ಸದ್ಯ ಎದುರಿನಿಂದ ವೇಗವಾಗಿ ಬಂದ ಲಾರಿ ಚಾಲಕನದ್ದೇ ತಪ್ಪು ಅಂತ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಈ ಅಪಘಾತದಲ್ಲಿ ಲಾರಿ ಚಾಲಕ ಕೂಡ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಬೆಂಗಳೂರಿನಿಂದ ಗೋಕರ್ಣಕ್ಕೆ ಹೊರಟಿರುವಂತಹ ಸೀಬರ್ಡ್ ಟ್ರಾವೆಲ್ಸ್ ಬಸ್ ಸುಟ್ಟು ಭಸ್ಮವಾಗಿರುವಂತದ್ದು. ಬೆಳಗಿನ ಜಾವ ಎರಡು ಗಂಟೆ ಸುಮಾರಿಗೆ ಜವರಾಯನ ಅಟ್ಟಹಾಸ. ಅಪಘಾತದಲ್ಲಿ ಐದರಿಂದ ಹತ್ತು ಜನ ಮೃತರಾಗಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಅತಿ ವೇಗವಾಗಿ ಬಂದಿರುವಂತಹ ಕಂಟೈನರ್ ಲಾರಿಯಿಂದ ಬಸ್ಗೆ ಡಿಕ್ಕಿಯಾಗಿದೆ. ಹಿರಿಯೂರಿನಿಂದ ಬೆಂಗಳೂರಿನ ಕಡೆಗೆ ಬರ್ತಾ ಇರುವಂತಹ ಕಂಟೈನರ್ ಇದು. ತಕ್ಷಣ ಘಟನೆಗೆ ಸ್ಪಂದಿಸಿರುವಂತಹ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೃತರ ಕುಟುಂಬಕ್ಕೆ ಎರಡು ಲಕ್ಷ ಪರಿಹಾರ ಘೋಷಣೆಯನ್ನ ಮಾಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ.
ಹೊಸ ವರ್ಷಕ್ಕೂ ಮೊದಲು ಮೃತರ ಕುಟುಂಬಕ್ಕೆ ದುಃಖದ ಶಾಪ ತಟ್ಟಿದೆ. ಬೆಂಗಳೂರಿನಿಂದ ಗೋಕರ್ಣಕ್ಕೆ ಹೊರಟಿರುವಂತಹ ಸೀಬರ್ಡ್ ಟ್ರಾವೆಲ್ಸ್ ಬಸ್ ಸುಟ್ಟು ಭಸ್ಮವಾಗಿರುವಂತದ್ದು. ಅಪಘಾತದಲ್ಲಿ ಐದರಿಂದ ಹತ್ತು ಜನ ಮೃತರಾಗಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಹಿರಿಯೂರಿನಿಂದ ಬೆಂಗಳೂರು ಕಡೆಗೆ ಬರ್ತಾ ಇರುವಂತಹ ಕಂಟೈನರ್ ಇದಾಗಿತ್ತು. ತಕ್ಷಣ ಘಟನೆಗೆ ಸ್ಪಂದಿಸಿದ ಪ್ರಧಾನಮಂತ್ರಿಗಳು ನೇರವಾಗಿ ಎರಡು ಲಕ್ಷ ರೂಪಾಯಿ ಪರಿಹಾರ ಘೋಷಣೆಯನ್ನ ಮೃತರ ಕುಟುಂಬಕ್ಕೆ ಘೋಷಿಸಿದ್ದಾರೆ. ಮೃತರ ಕುಟುಂಬಕ್ಕೆ ಎರಡು ಲಕ್ಷ ಪರಿಹಾರ ಘೋಷಣೆ ಮಾಡಿದ್ದು, ಜೊತೆಗೆ ಯಾರೆಲ್ಲ ಅಂದ್ರೆ ಕ್ರಿಟಿಕಲ್ ಕಂಡೀಷನ್ ಹಾಸ್ಪಿಟಲೈಸ್ಡ್ ಯಾರ್ಯಾರಿದ್ದಾರೆ ಅವರಿಗೆಲ್ಲ ಐವತ್ತು ಸಾವಿರ ರೂಪಾಯಿ ಅಂದ್ರೆ ಅವರ ಟ್ರೀಟ್ಮೆಂಟ್ಗೆ ಈ ಹಣವನ್ನ ಘೋಷಣೆ ಮಾಡಿದ್ದಾರೆ. ಹೊಸ ವರ್ಷಕ್ಕೂ ಮುನ್ನವೇ ಮೃತರ ಕುಟುಂಬಕ್ಕೆ ಇದೊಂದು ದೊಡ್ಡ ದುಃಖದ ಸಂಗತಿ, ಒಂದು ದೊಡ್ಡ ಶಾಪ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ದಿನದ ಹೇಳಿ ಕೇಳಿ. ಮತ್ತೊಂದು ವಿಷಯ ಹಾಗೂ ಮತ್ತೊಬ್ಬ ಕಾಲರ್ ಜೊತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿ ಧ್ವನಿ.